ನಮಸ್ತೆ ಸ್ನೇಹಿತರೆ, Quick Manaranjane ಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿಯಾದಂತಹ ಕಾವ್ಯ ಅವರ ಬಗ್ಗೆ ನಿಮಗೆ ತಿಳಿದಿರದಂತಹ ಕುತೂಹಲದ ಸಂಗತಿಯೊಂದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದ್ದರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಕೆ ಆರ್ ಪೇಟೆಯಲ್ಲಿ ಹುಟ್ಟಿದಂತಹ ಕಾವ್ಯ ಅವರು ಬೆಂಗಳೂರಿನಲ್ಲಿಯೇ ವಾಸವಾಗಿದ್ದಾರೆ. ಹಬ್ಬ ಇದ್ದಾಗ ಮಾತ್ರ ಅವರು ಊರಿಗೆ ಹೋಗ್ತಾರಂತೆ. ಅವರಿಗೆ ಕಾರ್ತಿಕ್ ಎಂಬಂತಹ ತಮ್ಮ ಕೂಡ ಇದ್ದಾರೆ. ಮನೆಯಲ್ಲೇ ಕಾವ್ಯ ಅಂತಲೇ ಇವರಿಗೆ ಹೆಸರಿಟ್ಟಿದ್ರು. ಸೋಷಿಯಲ್ ಮೀಡಿಯಾಗೆ ಕಾಲಿಡುವಾಗ ಕಾವ್ಯ ಮುಂದೆ ಏನು ಇಡೋದು ಅಂತ ಅವರಿಗೆ ಗೊತ್ತಾಗಿಲ್ಲ. ಆದ್ರಿಂದ ವೀರಶೈವ ಸಮಾಜಕ್ಕೆ ಸೇರಿದ್ದರಿಂದ ಕಸಿನ್ಗಳು ಕೂಡ ಅವರ ಹೆಸರಿನ ಮುಂದೆ ಶೈವ ಅಂತ ಇಟ್ಕೊಂಡಿದ್ರು. ಅದನ್ನ ನೋಡಿ ಇವರು ಕೂಡ ಶೈವ ಎಂಬ ಹೆಸರನ್ನ ಸೇರಿಸಿಕೊಂಡ್ರಂತೆ. ಅಂದಿನಿಂದ ಕಾವ್ಯ ಶೈವ ಆಗಿ ಇವರು ಬದಲಾದ್ರು. ಡಿಪ್ಲೊಮೊ ಮುಗಿಸಿದ್ದಂತಹ ಕಾವ್ಯ ಶೈವ ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕೆಲಸ ಸಿಕ್ಕಿತ್ತು. ಮನೆಯಲ್ಲಿ ಸರ್ಕಾರಿ ಕೆಲಸ ಮಾಡು ಅಂತ ಕೂಡ ಒತ್ತಾಯ ಮಾಡಿದ್ರಂತೆ. ಆದರೆ ಕಾವ್ಯ, ನನಗೆ ನಟನೆ ಅಂತ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ನಟಿಸಬೇಕು, ಹಾಗಾಗಿ ಅವರು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಲೀಡ್ ಪಾತ್ರದಲ್ಲಿ ನಟಿಸಬೇಕು ಅಂದಂತಹ ಆಸೆ ಇರಲಿಲ್ಲ. ಆದರೂ ಕಾವ್ಯ ಅವರು ಫ್ರಂಟ್ ಕ್ಯಾರೆಕ್ಟರ್, ಸೆಕೆಂಡ್ ಲೀಡ್ ಹೀಗೆ ಒಂದೊಂದು ಹಂತ ದಾಟಿಕೊಂಡು ಈಗ ಕೆಂಡಸಂಪಿಗೆ ಧಾರಾವಾಹಿಗೆ ನಾಯಕಿಯಾಗಿದ್ರು. ಕಮಲಿ, ಭೂಮಿ ತಾಯಾಣೆ ಧಾರಾವಾಹಿಯಲ್ಲಿ ನಟಿಸಿದ್ದಂತಹ ಕಾವ್ಯ ಅವರಿಗೆ ತೆಲುಗಿನಲ್ಲಿ ಲೀಡ್ ಪಾತ್ರದಲ್ಲಿ ಅಭಿನಯಿಸುವಂತಹ ಅವಕಾಶ ಕೂಡ ಸಿಕ್ತು. ಎಲ್ಲರೂ ಕನ್ನಡದಿಂದ ತೆಲುಗಿಗೆ ಹೋಗಿ ಅಲ್ಲಿ ಲೀಡ್ ಪಾತ್ರ ಮಾಡಿದರೆ ಕಾವ್ಯ ಮಾತ್ರ ತೆಲುಗಿನಿಂದ ಕನ್ನಡಕ್ಕೆ ಕೆಂಡಸಂಪಿಗೆಗೆ ಹೀರೋಯಿನ್ ಆಗಿ ಬಂದರು ಅಂತಲೇ ಹೇಳ್ಬೋದು. ಕೆಂಡಸಂಪಿಗೆ ಧಾರಾವಾಹಿಯಲ್ಲಿ ಕಾವ್ಯ ಶೈವ ಅವರು ದೊಡ್ಡಣ್ಣ ಜೊತೆಗೆ ನಟಿಸ್ತಾರೆ. ಸೀರಿಯಲ್ ಸೆಟ್ನಲ್ಲಿ ದೊಡ್ಡಣ್ಣ ಅವರು ಇದ್ದರೆ ಎಲ್ರಿಗೂ ಊಟ ತರಿಸಿಕೊಡ್ತಾರೆ. ಎಲ್ಲರನ್ನೂ ಪ್ರೀತಿಯಿಂದ ಮಾತನಾಡುವಂತಹ ದೊಡ್ಡಣ್ಣ ಅವರು ಚೆನ್ನಾಗಿ ನಟಿಸಿಲ್ಲ ಅಂತಂದರೆ ಎಲ್ಲರ ಮುಂದೆನೇ ಬೈತಾ ಇದ್ರು ಅಂತ ಕಾವ್ಯ ಅವರು ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ನಟನೆ ಶುರು ಮಾಡಿದಂತಹ ನಂತರದಲ್ಲಿ ಕಾವ್ಯ ಬದುಕಿನಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ. ಯೋಚನೆ ಮಾಡಿ ಮಾತಾಡಬೇಕು, ಸ್ವತಂತ್ರವಾಗಿ ಬದುಕಬೇಕು, ತಾಳ್ಮೆಯಿಂದ ಇರಬೇಕು ಅನ್ನೋದನ್ನು ಕಾವ್ಯ ಕಲ್ತಿದ್ದಾರಂತೆ. ಬಿಗ್ ಬಾಸ್ನಲ್ಲಿ ಇವರ ಆಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.